Seller ಮನೇಲಿ ಕಂಡೀಷನ್ ಏನೋ, ಯಾರಾದರೂ ಒಬ್ರು ಬಂದು ಐಟಮ್ ನೋಡಬೇಕು, ಟೆಸ್ಟ್ ನೋಡಿ ಅಂತಾನೆ. ಅಕ್ಕಿ ಅನ್ನದೊಳಗಡೆ ನೀನು ತಂತಿ ಇಟ್ಬಿಟ್ಟು ಮ್ಯಾಗ್ನೆಟ್ ತೋರಿಸಿ ನೀನು ಹಿಂಗೆ ಮಾಡ್ತಾ ಇದ್ದಿಲ್ಲ. Ten to fifteen minutes distance ಅಲ್ಲಿ ಇದ್ದಾರೆ, ಅಲ್ಲಿ ನಿಮಗೆ ಶೋ ಕೊಡ್ತಾರೆ, ಓಕೆ ಆದಮೇಲೆ ಅವರಿಗೆ ದುಡ್ಡು ಕೊಡಬೇಕು ಅಂತಾನೆ. ಐಟಮ್ ಓಕೆ ಆದಮೇಲೆ ಅವ್ರಿಗೆ ಐವತ್ತು ಲಕ್ಷ ಕೊಡಬೇಕು. ಇವನು ಎಕ್ಸ್ ಅಂತ ಹೇಳ್ಕೊ ಅನ್ಕೋಣ. ಎಕ್ಸ್ ಅವನ ಫ್ರೆಂಡ್ ವೈಗೆ ಹೇಳ್ತಾನೆ, ಆ ಇಬ್ರು ಮೀಡಿಯೇಟರ್ ಇದಾರಲ್ಲ ಅವರಿಗೆ ಎಕ್ಸ್ ಹತ್ರ ಫಂಡರ್ಸ್ಗಳಿದ್ದಾರೆ ಮತ್ತು ಅವ್ನು ಹೇಳಿದ್ರೆ ಲಕ್ಷಾಂತರ ರೂಪಾಯಿ ಅಲ್ಲ ಕೋಟ್ಯಾಂತರ ರೂಪಾಯಿ ಹಾಕೋರು ಫಂಡರ್ಸ್ಗಳಿದ್ದಾರೆ ಅಂತ ಹೇಳು, ಹೇಳ್ಬಿಟ್ಟು ನನಗೆ ಲಿಂಕ್ ಮಾಡಿಸು ಅಂತ ಹೇಳ್ತಾನೆ. ಯಾಕಂದ್ರೆ ಇವ್ನು ಡೈರೆಕ್ಟಾಗಿ ಎಕ್ಸ್ ಹೋಗೋಕ್ಕಾಗಲ್ಲ, ಹಾಗೆ ಮಧ್ಯದಲ್ಲಿ ವೈ ಇರಲೇಬೇಕು. ವೈ ಹೋಗ್ಬಿಟ್ಟು ಅವರಿಬ್ಬರು ಹೇಳಬೇಕು, ಹೇಳಿದಾನೆ ಇವರು ಎಕ್ಸ್ ಹತ್ರ ಬರೋದು. ಸರಿ, ಇವ್ನು ಹೋಗಿದ್ದಾನೆ, ಹೋಗಿ ಅವ್ರಿಗೆ ಹೇಳಿದ್ದಾರೆ, ಸರ್ ಹಿಂಗೆ ಒಬ್ಬರು ಇದ್ದಾರೆ, ಅವ್ರಿಗೆ ಒಳ್ಳೆ ಕಾಂಟ್ಯಾಕ್ಟ್ ಇದೆ, ಅವರು ಒಂದು ಮಾತು ಹೇಳಿದ್ರೆ ಫಂಡರ್ಸ್ಗಳು ಸುಮಾರು ಜನ ಇದ್ದಾರೆ, ಬಂದು ದುಡ್ಡು ಹಾಕ್ತಾರೆ ಸರ್. ಈ ವ್ಯವಹಾರದಲ್ಲಿ ಅವರು ತುಂಬಾ ದುಡ್ಡು ಹಾ ಖರ್ಚು ಮಾಡಿದ್ದಾರೆ, ಸುಮಾರು ಹಾಳು ಮಾಡ್ಕೊಂಡಿದ್ದಾರೆ, ಅಷ್ಟು ಬುದ್ಧಿವಂತ ಅಲ್ಲ ಅವರು ಅಂತ ವೈ ಎಕ್ಸ್ ಒನ್ ಬಗ್ಗೆ ಹೇಳ್ತಾನೆ. ಯಾರಿಗೆ? ಆ ಇಬ್ರು ಮೀಡಿಯೇಟರ್ಗೆ. ಸರಿ, ಅವ್ರೇನ್ ಮಾಡ್ತಾರೆ, ಒಳ್ಳೆ ಬಕ್ರಾ ಸಿಗ್ದ ಅಂದ್ಬಿಟ್ಟು ಎಕ್ಸ್ ಹತ್ರ ಬರ್ತಾರೆ. ಎಕ್ಸ್ ಹತ್ರ ಬಂದ್ಬಿಟ್ಟು ಪರಿಚಯ ಮಾಡಿಸ್ತಾನೆ ಏನೋ ವೈ, ಇವನು ಬಂದು ಮಧ್ಯದವನು, ಇವರಿಬ್ಬರನ್ನ ಪರಿಚಯ ಮಾಡಿಸ್ತಾನೆ ಎಕ್ಸ್ಗೆ. ಅವಾಗ ಏನಾಗುತ್ತೆ, ಎಲ್ಲ ಮಾತಾಡ್ತಾರೆ, ಏನು ಸರ್ ಏನಿದೆ ಐಟಮು, ನಾನು ಈ ಫೀಲ್ಡಲ್ಲಿ ಸುಮಾರು ವರ್ಷದಲ್ಲಿ ಇದ್ದೀನಿ, ವರ್ಷದಿಂದ ಇದ್ದೀನಿ, ಸುಮಾರು ಐಟಮ್ಗಳು ನೋಡಿದ್ದೀನಿ, ಯಾರು ಒರಿಜಿನಲ್ ಐಟಮ್ ತೋರಿಸಿಲ್ಲ ಸರ್. ಆಮೇಲೆ ಒರಿಜಿನಲ್ ಬಿಟ್ಟಾಕಿ ಸರ್, ಐಟಮ್ಮೇ ತೋರಿಸಿಲ್ಲ ಸರ್. ಎಲ್ಲರೂ ಚಂಬು ಅಂತಾರೆ, ಏನೋ ಒಂದು ಗ್ಲಾಸು ಅಂತಾರೆ, ತಟ್ಟೆ ಅಂತಾರೆ, ತಾಂಬು ಏನೋ ಬಾಣ್ಲಿ, ಆ ಥರ ಏನೇನೋ ಹೇಳ್ತಾರೆ. ಎಲ್ಲ ಪ್ಯಾಕ್ ಮಾಡಿರೋ ತೋರಿಸ್ತಾರೆ ಹೊರತು ಯಾರು ತೆಗೆದು ತೋರಿಸಿಲ್ಲ ಸರ್ ಅಂತಾನೆ. ಅದಕ್ಕೆ ಅವನು, ಸರ್ ನೀವೇನು ತಲೆಗೆಡ್ಸ್ಕೊಬಿಡಿ, ಇವಾಗ ನೀವೇನ ಸರ್ ಫಂಡರು ಅಂತಾನೆ. ನೋಡಪ್ಪ, ನನ್ನ ಹತ್ರ ದುಡ್ಡಿಲ್ಲ, ನಾನು ಫಂಡರ್ ಅಲ್ಲ, ನಾನು ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಹಾಳು ಮಾಡ್ಕೊಂಡಿದ್ದೀನಿ, ನನ್ನ ಮಾತಿಗೆ ಬೆಲೆ ಕೊಡೋರು ಇದ್ದಾರೆ, ಅವರು ಬಾಂಬೆ, ಉಡುಪಿ, ಮಂಗಳೂರು, ಬೇರೆ ಬೇರೆ ಕಡೆಯಲ್ಲಿ ಇದ್ದಾರೆ, ಅವು ಅಂಥವ್ರನ್ನ ಯಾರಿಗಾದ್ರೂ ಕರ್ಸ್ಕೊಳ್ತೀನಿ, ಆ ಟೈಮಲ್ಲಿ ಯಾರು ಅವೈಲಬಿಲಿಟಿ ಇರ್ತಾರೆ, ಯಾರು ಸಿಗ್ತಾರೆ ಅಂಥವ್ರು ಕರ್ಕೊಂಡ್ಬರ್ತೀನಿ, ಬಟ್ ನಂದು ಒಂದು ಕಂಡೀಷನ್ನು, ನಾನು ಆ ಐಟಮ್ ನೋಡಬೇಕು ಅಂತ ಅವ್ನು ಹೇಳ್ತಾನೆ. ಯಾರು? ಎಕ್ಸು. ನನಗೆ ಕನ್ಫರ್ಮ್ ಆದರೆ ನಾನು ಅದನ್ನು ತೊಗೊಂಡು ಬರ್ತೀನಿ ಅಂತ ಹೇಳ್ತಾನೆ, ನಾನು ಅವ್ರನ್ನ ಕರ್ಕೊಂಡ್ಬರ್ತೀನಿ ಅಂತಾನೆ. ಸರಿ ಆಯಿತು ಸರ್, ನನಗೆ ಒಂದು ದಿನ ಟೈಮ್ ಕೊಡಿ ಸರ್, ಒಂದು ದಿನ ಟೈಮ್ ಕೊಡಿ, ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಅಂದ್ಬಿಟ್ಟು ಹೋಗ್ತಾರೆ ಅವರಿಬ್ರು. ಆಮೇಲೆ ಮಾರನೇ ದಿನ ಇವನಿಗೆ ವೈಗೆ ಕಾಲ್ ಮಾಡಿ ಹೇಳ್ತಾರೆ, ಸರ್ ಅವ್ರು ರೆಡಿ ಇದ್ದಾರೆ, ಒಂದ್ಸಲಿ ಅವ್ರಿಗೆ ಕರ್ಸಿ ಸರ್ ಅಂತಾರೆ. ಯಾರು ಎಕ್ಸಿಗೆ ಕರ್ಕೊಂಬನ್ನಿ ಅಂದ್ಬಿಟ್ಟು ಆ ಇಬ್ರು ಮೀಡಿಯೇಟರ್ಸ್ಗಳು ಹೇಳ್ತಾರೆ. ಅವನು ಹೋಗಿ ನೆಕ್ಸ್ಟ್ ದಿನ ಇಬ್ ಮೂರು ಜನನು ಮೀಟ್ ಮಾಡ್ತಾರೆ. ಈ ನಾಲ್ಕು ನಾವು ಇವನು ಸೇರಿಕೊಂಡು ಈ ಇಬ್ರು ಮೀಡಿಯೇಟರು ಎಕ್ಸು ವೈ ನಾಲ್ಕು ಜನನು ಮೀಟ್ ಮಾಡ್ತಾರೆ. ಆವಾಗ ಆ ಇಬ್ರು ಮೀಡಿಯೇಟರ್ಸ್ ಒಂದು ಕಂಡೀಷನ್ ಆಗ್ತಾರೆ, ಸರ್ ನನಗೆ ತೋರ್ಸಕ್ಕೆ ತೊಂದರೆ ಇಲ್ಲ ಸರ್, ನಾನು ಮಾತಾಡಿದ್ದೀನಿ ಸೆಲ್ಲರ್ಗೆ, ಬಟ್ ಕಂಡೀಷನ್ ಗೊತ್ತಾ, ನೀವು ನೋಡಿದ ತಕ್ಷಣನೇ ಅವ್ರಿಗೆ ಐಟಮ್ ನಿಮ್ಗೆ ಓಕೆ ಆಗಿದ ತಕ್ಷಣನೇ ಐವತ್ತು ಲಕ್ಷ ಕೊಡಬೇಕು ಸರ್. ನಿಮ್ಮ ಹತ್ರ ಇದ್ರೆ ಅನುಕೂಲ ನೀವು ಮಾಡಿ, ಇಲ್ಲ ನಿಮ್ಮ ಯಾರು ಫಂಡರ್ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ಗಳು ಯಾರೋ ಇದ್ದಾರೆ ಅಂದಲ್ಲ ದುಡ್ಡು ಹಾಕೋರು, ಅವ್ರು ಕರ್ಕೊಂಬಂದು ನೀವು ರೆಡಿ ಮಾಡ್ಕೊಳ್ಳಿ ಸರ್, ನಿಮ್ಗೆ ಓಕೆ ಆಗಿದ ತಕ್ಷಣ ಇಲ್ಲಿ ದುಡ್ಡು ಕೊಟ್ಬಿಟ್ಟು ಐಟಮ್ನ ನಾವು ಮೈಸೂರಿಗೆ ಶಿಫ್ಟ್ ಮಾಡೋಣ ಸರ್ ಅಂದರು. ಇದು ಹಳೆ ಸ್ಕೀಮ್ ಏನಿದೆ ಸೇಮ್ ಅದೇನೆ, ಸ್ವಲ್ಪ ಕಸ್ಟಮೈಸ್ ಮಾಡ್ಕೊಂಡಿರೋದು ಇವರು. ಸರಿ ಆಯಿತು ಅಂದ್ಕೊಂಡು ಅವಾಗ ಇವನೇನು ಮಾಡ್ತಾನೆ, ಎಕ್ಸ್ ಏನು ಮಾಡ್ತಾನೆ, ಅವನದು ಫಂಡರ್ ಒಬ್ರು ಇರ್ತಾರೆ, ಅವರು ದೊಡ್ಡ ಬಿಗ್ ಶಾಟ್ ಅವನು ಗುಜರಾತಿ, ಸುಮಾರು ಒಂದು ಹದಿನೆಂಟರಿಂದ ಹದಿ ಹದಿನೇಳರಿಂದ ಹದಿನೆಂಟು ದೊಡ್ಡ ಮಾಲ್ಗಳಿದೆ ಒಂದು ಮಹಾರಾಷ್ಟ್ರದಲ್ಲಿ, ಆಮೇಲೆ ಬೇರೆ ಬೇರೆ ಬಿಸ್ನೆಸ್ಗಳಿದೆ. ಅವನಿಗೆ ಇವನು ಕಾಲ್ ಮಾಡ್ತಾನೆ. ಇವನಿಗೆ ಹೆಂಗೆ ಅಂದ್ರೆ ಅವರಿಬ್ರು ತುಂಬಾ ಕ್ಲೋಸ್, ಯಾಕಂದ್ರೆ ಇವನು ಈ ಬಾಂಬೆ ಅವನು ಏನು ಮಾಡ್ದ, ಬಾಂಬೆ ಅವನು ಇದ್ನಲ್ಲ, ಬಾಂಬೆ ಅವನು ಅವನ ಹತ್ರ ದುಡ್ಡು ಹಾಕ್ಸಿ ಲಾಸ್ ಮಾಡ್ಬಿಟ್ಟ. ಅವನಿಗೆ ಈ ಎಕ್ಸ್ ಎಕ್ಸ್ ಮೇಲೆ ಸ್ವಲ್ಪ ಕಾನ್ಫಿಡೆನ್ಸ್ ಇತ್ತು, ಯಾರಿಗೆ, ಆ ಗುಜರಾತಿಗೆ. ಬಟ್ ಏನಾಯ್ತು, ಈ ಬಾಂಬೆ ಅವನಿಂದ ಅವನು ಎಕ್ಸೋ ಈ ಗುಜರಾತಿಗೆ ಹೇಳ್ತಾ ಇದ್ದ, ಸಾರ್ ಇದು ಬೇಡ, ನೀವು ದುಡ್ಡು ಹಾಕ್ಬೇಡಿ, ಇಲ್ಲಿ ಮೋಸ ಆಗ್ತಾ ಇದೆ ಅಂತ ಹತ್ತು ಸಲ ಹೇಳಿದ್ರು ಎಕ್ಸ್ ಕೇಳಿರ್ಲಿಲ್ಲ. ಬಟ್ ಇದು ಯಾರೋ ಈ ಗುಜರಾತಿ ಕೇಳಿರ್ಲಿಲ್ಲ, ಹಾಗಾಗಿ ಲಾಸ್ ಆಗಿತ್ತು. ಇದನ್ನ ಹೆಂಗಾದ್ರೂ ಮಾಡಿ ಇವನಿಗೆ ಇವ್ರಿಗೆ ಹಿಡಿಬೇಕಲ್ಲ ಇವಾಗ, ಯಾಕಂದ್ರೆ ಬಾಂಬೆ ಒಂದು ಲಾಸ್ ಮಾಡ್ಕೊಂಡ, ಇದೇ ತರ ಸುಮಾರು ಜನ ಲಾಸ್ ಮಾಡ್ಕೊಂಡಿದ್ದಾರೆ, ಇವ್ನಿಗೆ ಹೆಂಗಾದ್ರೂ ಟ್ರ್ಯಾಪ್ ಮಾಡ್ಬೇಕು ಅಂದ್ಬಿಟ್ಟು ಅವನೇನ್ ಮಾಡ್ದ. ಬಟ್ ಆ ಟ್ರ್ಯಾಪ್ ಮಾಡೋಕ್ಕಿಂತ ಮುಂಚೆ ಆ ತಿಳ್ಕೊಬೇಕಲ್ಲ ಏನಾಗ್ತಾ ಇದೆ, ಏನು ಇವ್ರು ಹೆಂಗ್ ಮೋಸ ಮಾಡ್ತಾರೆ ಅಂತ ತಿಳ್ಕೊಬೇಕಲ್ಲ. ಸರಿ ಆಯ್ತು ಅಂದ್ಬಿಟ್ಟು ಆ ಬಾಂಬೆ ಅವನು ಕರೆದಿದ್ದ. ಆಸ್ ಪರ್ ಸೆಲ್ಲರ್ಸ್ ಕಂಡೀಷನ್ ಏನು, ಅವ್ರಿಗೆ ದುಡ್ಡು ಬೇಕು, ನೋಡಿದ ತಕ್ಷಣ ದುಡ್ಡು ಹಾಕ್ಬೇಕು ಅಂತ ಐತಲ್ಲ, ಸರಿ ಅಂದ್ಬಿಟ್ಟು ಅವರು ಎಕ್ಸ್ ಏನ್ ಮಾಡ್ತಾನೆ, ಆ ಗುಜರಾತಿಗೆ ಫೋನ್ ಮಾಡಿ, ಅಣ್ಣ ಹಿಂಗಿದೆ ನೀವು ಬನ್ನಿ, ಐಟಮ್ ಓಕೆ ಆದ್ಮೇಲೆ ಅವ್ರಿಗೆ ಐವತ್ತು ಲಕ್ಷ ಕೊಡಬೇಕು. ಕೊಟ್ಟಿದ ತಕ್ಷಣ ಅವರು ನಾವು ಯಾವ ಜಾಗ ಹೇಳ್ತೀವೋ ಆ ಜಾಗಕ್ಕೆ ಅವ್ರು ಶಿಫ್ಟ್ ಮಾಡ್ತಾರೆ. ಅದಾದ್ಮೇಲೆ ಕೂತ್ಕೊಂಡು ಏನಿದೆ ಮಾತಾಡ್ಕೊಂಡು ಜಾಯಿಂಟ್ ಕಸ್ಟಡಿಗೆ ತಗೊಂಡು ವ್ಯವಹಾರ ಮಾಡೋಣ ಅಂತ ಹೇಳಿದ್ದಾರೆ ಅಂತ ಇವನು ಮೀಡಿಯೇಟರ್ ಏನ್ ಹೇಳಿದ ಅದನ್ನೇ ಅವನು ಗುಜರಾತಿಗೆ ಹೇಳ್ತಾನೆ. ಇವನ್ ಮಾತಿಗೆ ಗುಜರಾತಿ ಇವನು ಹೇಳಿದ ನೆಕ್ಸ್ಟ್ ಡೇನೆ ಐವತ್ತು ಲಕ್ಷ ತಗೊಂಡು ಬರ್ತಾನೆ ಅವನು, ಅವನು ಮತ್ತೆ ಇನ್ನಿಬ್ರು ಫ್ರೆಂಡ್ಸು, ಟೋಟಲ್ ಅವ್ರು ಮೂರು ಜನ ಬರ್ತಾರೆ. ಈ ಮೀಡಿಯೇಟರ್ ಏನ್ ಹೇಳ್ತಾನೆ, ಸರ್ ನೀವು ಸುಲ್ತಾನ್ ಬತ್ತೇರಿಗೆ ಬಂದ್ಬಿಡಿ, ಅಲ್ಲಿ ಬಂದು ನೀವು ರೂಮ್ ಮಾಡ್ಕೊಂಡಿರಿ, ಸೆಲ್ಲರ್ ಅಲ್ಲೇ ಇರೋದು, ಅಲ್ಲಿಂದ ಒಂದು ಹತ್ತು ಹತ್ತು ನಿಮಿಷ ಅಥವಾ fifteen minutes ten to fifteen minutes distance ಅಲ್ಲಿ ಇದ್ದಾರೆ, ಅಲ್ಲಿ ನಿಮಗೆ ಶೋ ಕೊಡ್ತಾರೆ, ಓಕೆ ಆದ್ಮೇಲೆ ಅವ್ರಿಗೆ ದುಡ್ಡು ಕೊಡಬೇಕು ಅಂತಾನೆ. ಆ ಗುಜರಾತಿ ಏನ್ ಮಾಡ್ತಾನೆ, ಅವನು ಇಬ್ಬರು ಸ್ನೇಹಿತರ ಜೊತೆಲಿ ಐವತ್ತು ಲಕ್ಷ ಹಾರ್ಡ್ ಕ್ಯಾಶ್ ತಗೊಂಡು ಮೈಸೂರಿಗೆ ಬಂದು ಮೈಸೂರಿಂದ ಆ ಸುಲ್ತಾನ್ ಬತ್ತೇರಿಲಿ ರೂಮ್ ಮಾಡ್ಕೊಂಡು ಈ ಎಕ್ಸ್ ಜೊತೆ ಹೋಗಿರ್ತಾರೆ. ಸರಿ, ಆಸ್ ಪರ್ ಪ್ಲಾನ್ ಅಲ್ಲಿ ಹೋಗಿ ಇವರು ಸಂಜೆ ಹಾಲ್ಟ್ ಆದ್ರು. ಅವನು ಇಬ್ರು ಮೀಡಿಯೇಟರ್ ಬಂದ್ರು. ಮೀಡಿಯೇಟರ್ ಬಂದ್ಬಿಟ್ಟು ಎಕ್ಸ್ಗೆ ಏನ್ ಹೇಳ್ತಾರೆ, ಸರ್ ನಾ ಬಂದ್ರ ಸರ್, ಆರಾಮ ಸರ್, ಹ್ಞೂ ಸರ್, ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಒಳಗಡೆ ಸೆಲ್ಲರ್ ಮನೆಗೆ ಹೋಗೋಣ, ಅಲ್ಲಿ ಸೆಲ್ಲರ್ ನಿಮ್ಗೆ ಐಟಮ್ ಶೋ ಮಾಡ್ತಾರೆ, ಐಟಮ್ ಶೋ ಆಗಿದ ತಕ್ಷಣ ಓಕೆ ಆಗಿದ ತಕ್ಷಣ ನೀವು ದುಡ್ಡು ತಗೊಂಡು ಬಂದ್ಬಿಡಿ ಅಂತಾನೆ. ಸರಿಪ ಆಯ್ತು ಅಂತ ಎಲ್ಲದಕ್ಕೂ ಒಪ್ಕೊಂಡ್ರು. ಯಾರೋ ಗುಜರಾತಿ ಮತ್ತೆ ಎಕ್ಸ್ ಇಬ್ರು ಒಪ್ಕೊಂಡ್ರು. ಮಾರನೇ ದಿನ ಬೆಳಿಗ್ಗೆ ಇಬ್ರು ಮೀಡಿಯೇಟರ್ಸ್ಗಳು ಬರ್ತಾರೆ. ಸರ್ ಬನ್ನಿ ಹೋಗೋಣ, ಸೆಲ್ಲರು ರೆಡಿ ಇದ್ದಾರೆ, ಶೋ ಕೊಡೋಕೆ ರೆಡಿ ಇದ್ದಾರೆ ಸರ್, ಎಲ್ಲ ಎಲ್ಲ ರೆಡಿ ಇದೆ ಸರ್ ಅಂತ ಹೇಳ್ತಾನೆ. ಸರಿ ಅಂದ್ಬಿಟ್ಟು ಎಕ್ಸ್ ಮತ್ತೆ ಗುಜರಾತಿ ಆ ಇಬ್ರು ಮೀಡಿಯೇಟರ್ ಜೊತೆ ಹೊರಡ್ತಾರೆ. ಇಲ್ಲಿ ಫಸ್ಟೇನೆ ರಾತ್ರನೇ ಎಕ್ಸ್ ಹೇಳಿರ್ತಾನೆ ಏನಂತ, ನೋಡಿ ಸರ್, ಯಾಕಂದ್ರೆ ಈ ಗುಜರಾತಿ ಈ ಫೀಲ್ಡಲ್ಲಿ ಇದ್ದಾನೆ, ಇಲ್ಲ ಅಂತಲ್ಲ, ಅವನಿಗೆ ತುಂಬಾ ನಾಲೆಜ್ ಇಲ್ಲ, ಇದುವರೆಗೂ ಅವನು ಒಂದು ಐಟಮ್ ನೋಡಿರಲ್ಲ ಅವನು, ಬಟ್ ಕೇಳಿರ್ತಾನೆ, ಮತ್ತೆ ಲಕ್ಷಾಂತರ ರೂಪಾಯಿ ಹಾಳು ಮಾಡ್ಕೊಂಡಿರ್ತಾನೆ. ಅದಕ್ಕೆ ಇವನು ಹೇಳ್ತಾನೆ, ನೋಡು ನೋಡ್ಕೊಂಡು ಎಕ್ಸ್ ಹೇಳೋದು, ನಾನು ನೋಡ್ಕೊಂಡು ನಿನಗೆ ಐಟಮ್ ಓಕೆ ಅಂದ್ರೆ ಹೇಳ್ತೀನಿ, ಆವಾಗ ನಾವು ದುಡ್ಡು ತರೋಣ, ಅಲ್ಲಿ ತನಕ ದುಡ್ಡು ತರೋದು ಬೇಡ ಅಂತಾನೆ. ಇವರು ಹಂಡ್ರೆಡ್ ಪರ್ಸೆಂಟ್ ಅದು ಏನಂತ ನೋಡ್ಕೊಂಡು ಒರಿಜಿನಲ್ ಇದ್ರೆ ಮಾಡಬೇಕು ಅನ್ನೋ ಇಂಟೆನ್ಷನ್ಲೇ ಹೋಗಿರೋದು. ಯಾರು ಎಕ್ಸ್ ಆಗ್ಲಿ ಗುಜರಾತಿ ಆಗ್ಲಿ ಅವರೆಲ್ಲ ಅದೇ ಇಂಟೆನ್ಷನ್ ಹೋಗಿರೋದು. ಅದಕ್ಕೆ ಗುಜರಾತಿ ಆಯ್ತು ಅಂತಾನೆ. ಅಲ್ಲಿ ಮನೆಗೆ ಹೋಗ್ತಾರೆ, ಸೆಲ್ಲರ್ ಮನೆ ಹತ್ರ ಹೋಗ್ತಾರೆ. ಸೆಲ್ಲರ್ ಮನೇಲಿ ಕಂಡೀಷನ್ ಏನು, ಯಾರಾದ್ರೂ ಒಬ್ರು ಬಂದು ಐಟಮ್ ನೋಡ್ಬೇಕು, ಟೆಸ್ಟ್ ನೋಡಿ ಅಂತಾನೆ. ಗುಜರಾತಿಗೆ ಟೆಸ್ಟಿಂಗ್ ಎಲ್ಲ ಗೊತ್ತಿಲ್ಲ. ಅದಕ್ಕೆ ಅವನೇನ್ ಮಾಡ್ತಾನೆ, ಎಕ್ಸ್ಗೆ ಸರ್ ನೀವು ಹೋಗಿ ಹೋಗ್ಬಿಟ್ಟು ನೀವು ನೋಡ್ಕೊಂಡು ನನಗೆ ಹೇಳಿ, ನೀವು ಥಮ್ಸ್ ಅಪ್ ಮಾಡಿದ ತಕ್ಷಣ ಓಕೆ ಅಂತ, ಓಕೆ ಅಂದಿದ ತಕ್ಷಣ ನಾನು ದುಡ್ಡು ತರಿಸ್ಬಿಡ್ತೀನಿ ಅಂತಾನೆ. ಸರಿ ಆಯ್ತು ಗುರು, ಫಸ್ಟ್ ಐಟಮ್ ನೋಡೋಣ, ಅದು ಏನಿದೆ ನೋಡ್ಕೊಂಡು ಆಮೇಲೆ ಮಾತಾಡೋಣ ಸುಮ್ಮನಿರು ಅಂತ ಎಕ್ಸ್ ಹೇಳ್ಬಿಟ್ಟು ಹೊರಡೋಗ್ತಾನೆ. ಇವನಿಗೂ ಹಾಗೇನೆ, ಆ ಬಾಂಬೆ ಅವನಿಗೆ ಹೇಗೆ ಶೋ ಕೊಟ್ಟಿದ್ರು ಹಾಗೆ ಕತ್ತಲೆ ರೂಮು, ಒಂದು ದೊಡ್ಡ ಟೇಬಲ್, ದೊಡ್ಡ ಟೇಬಲ್, ಈ ಎಂಡಲ್ಲಿ ಒಬ್ಬ ಸೆಲ್ಲರ್, ಈ ಎಡ್ಜಲ್ಲಿ ಬೈಯರು, ಯಾರು ಇವಾಗ ಫಂಡರ್ ಬಂದಿರಲ್ಲ ಅವನ ಕಡೆ ಅವನು ಎಕ್ಸ್ ಕೂತ್ಕೊಂಡು ಟೆಸ್ಟ್ ಮಾಡ್ತಾರೆ. ಎಕ್ಸ್ ಏನು ಮಾಡ್ದ, ಸರ್ ನಮ್ದು ಭತ್ತ ಇದೆ, ನಾನು ಟೆಸ್ಟ್ ಮಾಡ್ತೀನಿ, ಅಕ್ಕಿ ತೆಗೆದ್ಬಿಟ್ಟು ಭತ್ತದಿಂದ ಅಕ್ಕಿ ತೆಗೆದು ಸುಲಿದು ನಾನು ಟೆಸ್ಟ್ ಮಾಡ್ತೀನಿ ಅಂತ ಎಕ್ಸ್ ಹೇಳ್ತಾನೆ. ಅದಕ್ಕೆ ಸೆಲ್ಲರ್ ಏನ್ ಹೇಳ್ತಾನೆ, ನೋಡ್ರಿ ನಿಮ್ಮಂತ ನೂರಾರು ಜನ ಬೈಯರ್ ಯಾಕೆ ಬರ್ತಾ ಇದ್ರ ಹೇಳಿ, ನನ್ನ ಹತ್ರ ಐಟಮ್ ಇದೆ ಅಂದ್ಬಿಟ್ಟು. ಇದು ನೂರಾರು ಕೋಟಿ ಅಲ್ಲ ಸರ್, ಸಾವಿರಾರಲ್ಲ ಲಕ್ಷಾಂತರ ಕೋಟಿ ಬೆಲೆ ಬಾಳುವಂಥದ್ದು ಇದು. ಇದನ್ನ ನೀವೇನೋ ಯಾವ್ದೋ ಟೆಸ್ಟ್ ಮಾಡಕ್ ಹೋಗಿ ಹೆಚ್ಚು ಕಡಿಮೆ ಮಾಡ್ಬಿಟ್ರೆ ಯಾರು ಜವಾಬ್ದಾರಿ ತಗೊಳ್ತಾರೆ? ಹಾ, ನೀವು ಜವಾಬ್ದಾರಿ ಕೊಡ್ತೀರೇನ್ರಿ? ನನಗೆ ಆಯ್ತು ರೀ, ನನಗೆ ಸಾವಿರಾರು ಕೋಟಿ ಬೇಡ, ನೂರು ಕೋಟಿ ಏನು ಬೇಡ, ಐವತ್ತು ಕೋಟಿ ಏನಾದ್ರು ಲಾಸ್ ಆಯ್ತು ಅಂದ್ರೆ ಐವತ್ತು ಕೋಟಿ ಕೊಡ್ತೀರೇನ್ರಿ ನೀವು? ಇಲ್ವಲ್ಲ, ನೀವೇನು ಮುಟ್ಟಂಗಿಲ್ಲ, ನಾನು ಟೆಸ್ಟ್ ಮಾಡ್ತೀನಿ, ನೀವು ನೋಡ್ಬೇಕು ಅಷ್ಟೇ ಅಂತ ಕಂಡೀಷನ್ ಆಗ್ತಾನೆ. ಈ ಎಕ್ಸ್ಗೆ ಸರಿ ಆಯ್ತಪ್ಪ, ನನ್ನ ನಾನು ಕೊಡೋ ಅಕ್ಕಿ ಆದ್ರೂ ತಗೋ, ಇದರಲ್ಲೇ ಟೆಸ್ಟ್ ಮಾಡು ಅಂತಾನೆ. ಸರಿ ಆಯ್ತು ಅಂದ್ಬಿಟ್ಟು ಟೆಸ್ಟ್ ಮಾಡ್ತಾರೆ ಅವರು. ಈ ಎಕ್ಸ್ ಕೊಟ್ನಲ್ಲ ಅಕ್ಕಿ ಇಟ್ಕೊಳ್ತಾರೆ. ಅಕ್ಕಿ ಇಟ್ಕೊಂಡು ಸೆಲ್ಲರ್ ಅವ್ರದೇ ಆದ ಅಕ್ಕಿ ಇಟ್ಬಿಡ್ತಾರೆ. ಈ ಎಕ್ಸ್ ಅದನ್ನ ಅಬ್ಸರ್ವ್ ಮಾಡ್ತಾನೆ. ಅವನು ಯಾಕಂದ್ರೆ ಅವನಿಗೆ ಫುಲ್ ನಾಲೆಡ್ಜ್ ಇದೆ ಅದರಲ್ಲಿ, ಸುಮಾರು ಸಲ ಸುಮಾರು ಕಡೆ ಹೋಗಿ ನೋಡಿರ್ತಾನೆ, ಸುಮಾರು ದುಡ್ಡು ಹಾಳು ಮಾಡ್ಕೊಂಡಿರ್ತಾನೆ. ಹಾಗೆ ಅವನು ಅದು ಏನು ಎತ್ತ ಅಂತ ತಿಳ್ಕೊಬೇಕು ಅಂತಾನೆ ನಾ ಇದ್ರಲ್ಲಿ ಬಂದಿರ್ತಾನೆ ಅವನು ಈ ಟೆಸ್ಟಿಂಗ್ಗೆ. ಸರಿ, ಆ ಅಲ್ಲಾದ್ಮೇಲೆ ಆ ಇವನು ಕೊಟ್ಟಿರೋ ಅಕ್ಕಿನ ರೈಟ್ ಹ್ಯಾಂಡಲ್ಲಿ ಇಸ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಅವ್ರದ್ದು ಅಕ್ಕಿ ಏನಿದೆ ಅದನ್ನ ಬಿಡ್ತಾರೆ. ಆ ಅಕ್ಕಿ ಮೂರು ಇಂಚಿಂದ ತಳ್ತಾರೆ, ಆಗಲ್ಲ, ಆ ಎರಡೂವರೆ ಇಂಚು, ಎರಡು ಇಂಚು, ಒಂದು ಇಂಚು ಹೋದ್ಮೇಲೆ ಸ್ವಲ್ಪ ಆ ಒಂದೇ ಸಲ ಹೋಗಲ್ಲ ಅದು, ಎರಡು ಮೂರು ಪಲ್ಟಿ ಹೊಡ್ಕೊಂಡು ಎರಡು ಮೂರು ಪಲ್ಟಿ ಹೊಡ್ಕೊಂಡು ಹೋಗಿ ಟಚ್ ಆಗುತ್ತೆ ಅಷ್ಟೇ. ಅದೇನು ಬರ್ನು ಆಗಲ್ಲ, ಮತ್ತೆ ಅದನ್ನು ಪುಡಿನೂ ಇದು ಈ ನುಚ್ಚು ತರಾನು ಆಗಲ್ಲ. ನೋಡಿದ್ ಆಗಿದ ತಕ್ಷಣ ಅವರು ನೋಡ್ದೇನ್ರಿ, ನೋಡಿದ್ರಾ ಅಂದ. ಅದಕ್ಕೆ ಅವನು ಎಕ್ಸ್ಚೇಂಜ್ ಮಾಡ್ದ, ಸರ್ ಇನ್ನೊಂದು ಅಕ್ಕಿ ಬಿಡಿ ಸರ್ ಅಂತಾನೆ. ಇನ್ನೊಂದು ಅಕ್ಕಿ ಬಿಡ್ತಾರೆ, ಅದನ್ನು ಸೇಮ್ ಅಷ್ಟೇ, ಒಂದು ಎರಡು ಅಥವಾ ಒಂದೂವರೆ ಇಂಚಿಂದ ಹತ್ತು ಅಟ್ಯಾಚ್ ಆಗುತ್ತೆ, ಅದಕ್ಕೆ ಹೋಗ್ಬಿಟ್ಟು ಜಾಯಿನ್ ಆಗುತ್ತೆ. ಅಷ್ಟರಲ್ಲಿ ಏನ್ ಮಾಡ್ತಾನೆ ಇವನು ಎಕ್ಸು, ಅಲ್ಲಿ ಹೊರಗಡೆ ಗುಜರಾತಿ ಇರ್ತಾನಲ್ಲ, ಗುಜರಾತಿಗೆ ಭಯ ಅಂತಾನೆ. ಇವರೆಲ್ಲಾ ಕಡೆ ತಿರುಗಿದ ತಕ್ಷಣ ಒಂದು ಕಾಲು ಎತ್ಕೊಬಿಡ್ತಾನೆ, ಒಂದು ಅಗಳು ಒಂದು ಕಾಲು ಎತ್ಕೊಳ್ತಾನೆ. ಎತ್ಕೊಂಡ ಮೇಲೆ ಗೊತ್ತಾಗುತ್ತೆ ಅವನಿಗೆ ಇದು ಅಕ್ಕಿ ಇಲ್ಲ ಅಂತ. ಇವ್ರು ಏನು ಮಾಡಿದ್ದಾರೆ, ಅದು ಈ ಆರ್ ಪಿಲಿ ಬೇರೆ ಬೇರೆ ಪೀಸ್ ಅಂದ್ರೆ ಐಟಮ್ಸ್ಗಳಿರುತ್ತೆ. ಅಂದ್ರೆ ಆರ್ ಪಿಲಿ solar piece, magnet piece, magic piece, ಹ್ಮ್ ಆಮೇಲೆ ಎಲೆಕ್ಟ್ರಿಕ್ ಪೀಸ್. ಅಂದ್ರೆ ಇದನ್ನ ಮ್ಯಾಗ್ನೆಟ್ ಅಲ್ಲಿ ಒಳಗಡೆ ಒಂದು ಮ್ಯಾಗ್ನೆಟ್ ಇಟ್ಬಿಟ್ಟು ಅದಕ್ಕೆ ಅಕ್ಕಿ ಏನಿದೆ ಅಕ್ಕಿನ ಅನ್ನ ಮಾಡಿರ್ತಾರೆ. ಅನ್ನ ಮಾಡಿ ಆ ಅನ್ನದ ಒಳಗಡೆ ಅಗಳಿರುತ್ತಲ್ಲ, ಒಂದೇ ಒಂದು ಕಾಲು ಒಳಗಡೆ ಈ ತುಂಬಾ ಸಣ್ಣ ಇರುವಂತ ಆ ತಂತಿ ತಂತಿನ ಒಳಗಡೆ ಸೇರಿಸಿರ್ತಾರೆ ವೈರ್. ಅವಾಗೇನಾಗುತ್ತೆ, ಆ ಐರನ್ ಇರೋದ್ರಿಂದ ಆ ಮ್ಯಾಗ್ನೆಟ್ ಅಟ್ರಾಕ್ಟ್ ಆಗುತ್ತೆ ಅಷ್ಟೇ ಅಲ್ಲಿ ಲಾಜಿಕಲ್ಲಿ. ಇನ್ನೇನಿದು ಪವರ್ ಏನಲ್ಲ ಅದು. ಇನ್ನು ಸೋಲಾರ್ದಿರುತ್ತೆ. ಸೋಲಾರ್ದೇನು ಅಂದ್ರೆ ಆ ಸೋಲಾರ್ದು ರಿಮೋಟ್ ಅಲ್ಲೇ ಮಾಡ್ತಾರೆ. ಕೆಲವೊಂದು ರಿಮೋಟ್ ಪೀಸ್ಗಳಿರುತ್ತೆ. ಅಂದ್ರೆ ಅದಕ್ಕೆ ರಿಮೋಟ್ ಸೆಟ್ ಮಾಡಿ ನಿಮಗೆ ಮೂರ್ ಇಂಚು ಆರು ಇಂಚು ಒಂಬತ್ತು ಇಂಚಿಂದ ರೈಸ್ ಹೋದಂಗೆ ಮಾಡ್ತಾರೆ. ಆ ಈ ಮ್ಯಾಗ್ನೆಟ್ ಅಷ್ಟೇನೆ. ನನ್ ಮತ್ತೆ ಇನ್ನೊಂದು ಬೇರೆ ಇದ್ರಲ್ಲಿ ಹೇಳ್ತೀನಿ. ಇದ್ರಲ್ಲಿ ಏನಾಯ್ತು, ಅಕ್ಕಿ ತಗೊಂಡ ಅವನು ಆ ಅಕ್ಕಿ ತೆಗಿದ ತಕ್ಷಣ ಗೊತ್ತಾಗ್ಬಿಡ್ತು ಅವನಿಗೆ ಅದು ಅಕ್ಕಿ ಒಳಗಡೆ ಇವರು ಮೆಟಲ್ ಹಾಕಿದ್ದಾರೆ ಅಂತ. ಅವನು ಅದನ್ನ ತೆಗೆದು ಅವನ ಹೆಬ್ಬೆರಳಿಗೆ ಮತ್ತೆ ಎರಡು ಮಧ್ಯದಲ್ಲಿ ಇಟ್ಕೊಂಡು ಹಿಂಗೆ ಎರಡು ಬೆರಳು ಮಧ್ಯದಲ್ಲಿ ಇಟ್ಕೊಂಡು ಆ ಬಾಂಬೆ ಅವನಿಗೆ ಗುಜರಾತಿಗೆ ಗುಜರಾತಿಗೆ ಆ ಭಯ ಓಕೆ ಅಂತಾನೆ. ಯಾಕೆ ಗೊತ್ತಾ, ಇಲ್ಲಿ ಏನಾಗುತ್ತೆ, ಅವ್ರ ಜಾಗದಲ್ಲಿ ಹೋಗಿರೋದು ಇವರು. ಇಲ್ಲಿ ಏನಾದ್ರು ನಿಮ್ ಐಟಮ್ ಫೇಕು ಗುರು ಅಂತ ಹೇಳಿದ ತಕ್ಷಣ ಇವ್ರು ಹಾಕೊಂಡು ರುಬ್ತಾರೆ. ದುಡ್ಡು ತಂದಿದ್ದಾರೆ ಅಂತ ಗೊತ್ತಿದೆ ಇವ್ರಿಗೆ, ಬಿಡಲ್ಲ. ಅಲ್ಲೋಗಿ ಅವ್ರಿಗೆ ಅಟ್ಯಾಕ್ ಮಾಡ್ತಾರೆ, ದುಡ್ಡು ಕಿತ್ಕೊಳ್ತಾರೆ. ಇವಾಗ ನಾವ್ ಇಲ್ಲಿಂದ ಎಸ್ಕೇಪ್ ಆಗ್ಬೇಕಂದ್ರೆ ನಿಮ್ದು ಪದಾರ್ಥ ಇಂದ್ರ ಚಂದ್ರ ಅಂತ ಹೇಳ್ಕೊಂಡೆ ಹೊರಗಡೆ ಬರ್ಬೇಕು ನಾವು. ಇಲ್ಲ ಅಂದ್ರೆ ಏಟು ಹಂಡ್ರೆಡ್ ಪರ್ಸೆಂಟ್ ಏಟು. ಆಮೇಲೆ ಬೇರೆ ಸ್ಟೇಟ್ ಬೇರೆ, ಅದು ಕಾಡ್ ಇರಂಗಿದೆ, ಎಲ್ಲೋ ಒಳಗಡೆ ಹೋಗಿ ಯಾವುದೋ ಒಂದು ಫಾರ್ಮ್ ಹೌಸಲ್ಲಿ ತೋರಿಸಿದವರು. ಆ ಯಾವಾಗ ಗುಜರಾತಿಗೆ ಓಕೆ ಭಯ ಅಂತ ಹೇಳಿದ ತಕ್ಷಣ ಇವನು ಆ ಗುಜರಾತಿ ಏನು ಮಾಡ್ದ, ಆ ಫುಲ್ ಖುಷಿ ಆಗ್ಬಿಟ್ಟು ಆ ಓಕೆನಾ ಓಕೆ ಓಕೆ ಸರಿ ಸರಿ ಆಗಿದ್ರೆ ನಾನು ಅವ್ರಿಗೆ ಫೋನ್ ಮಾಡ್ಬಿಡ್ತೀನಿ ಅಂದ. ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ ಅಂದ್ಬಿಟ್ಟು ಎಕ್ಸ್ ಏನ್ ಮಾಡ್ದ, ಹೋದ ಅಲ್ಲಿಗೆ. ಎಕ್ಸ್ ಗುಜರಾತಿ ಅಂತ ಹೋದ. ಹೋಗ್ಬಿಟ್ಟು ಕಣ್ ಸನ್ನೆ ಮಾಡ್ದ. ಕಣ್ ಸನ್ನೆ ಮಾಡಿದ ತಕ್ಷಣ ಅವನಿಗೆ ಸ್ವಲ್ಪ ಅಲರ್ಟ್ ಆಯ್ತು. ಯಾಕಂದ್ರೆ ಮೊದಲೇ ಬೇಡ ಹೇಳಿದ್ದ ಅವನು, ನಿನ್ನೆನೇ ಹೇಳಿದ್ದ ಅವನಿಗೆ, ಏನಾದ್ರು ಇದ್ರೆ ನಾನು ಹೇಳ್ತೀನಿ ಸುಮ್ಮನಿರಿ, ತುಂಬಾ ಆ ಹುಷಾರಾಗಿ ಮಾಡ್ಬೇಕು ಅಂತ ಹೇಳಿದ್ದ. ಸರಿ, ಕಣ್ ಸನ್ನೆ ಮಾಡಿದ ತಕ್ಷಣ ಅವ್ನಿಗೆ ಗೊತ್ತಾಗೋಯ್ತು, ಓ ಏನೋ ಇದೆ ಅಂದ್ಬಿಟ್ಟು. ಅವರು ಈ ಮೀಡಿಯೇಟರ್ಸ್ ಇದ್ದಾರ, ಓಯ್ ಇನ್ನೇನ್ ಸರ್ ಐಟಮ್ ಓಕೆ ಆಗೋಯ್ತಲ್ಲ, ಟೆಸ್ಟ್ ಬಂದ್ಬಿಡ್ತಲ್ಲ ಸರ್, ಅವ್ರಿಗೆ ಫೋನ್ ಮಾಡ್ಬಿಟ್ಟು ಐಟಮ್ ಇಲ್ಲೇ ತರಿಸ್ಬಿಡಿ, ಸಾರಿ ದುಡ್ಡು ಇಲ್ಲೇ ತರಿಸ್ಬಿಡಿ ಅಂತಾರೆ. ಎಲ್ಲಿ ರೂಮಲ್ಲಿರುವಂತ ಹುಡುಗರಿಗೆ, ಅವ್ರು ಯಾರೋ ಅವ್ರ ಕಡೆಯವ್ರಿಗೆ ಫೋನ್ ಮಾಡಿ ಐವತ್ತು ಲಕ್ಷ ಕ್ಯಾಶ್ ನೀವು ತರಿಸ್ಬಿಡಿ ಇಲ್ಲಿಗಿನ ಐಟಮ್ ಹತ್ರನೇ ಅಂತಾರೆ. ಅದಕ್ಕೆ ಎಕ್ಸ್ ಏನ್ ಮಾಡ್ತಾನೆ, ಇಲ್ಲ ಇಲ್ಲ ಬೇಡ, ನಾವೇ ಹೋಗ್ಬಿಟ್ಟು ಅದನ್ನ ಐಟಮ್ ತಗೊಂಡ್ಬರ್ತೀವಿ ಸುಮ್ಮನೆ, ಏನೋ ದುಡ್ಡು ತಗೊಂಡ್ ಬಂದ್ಬಿಡ್ತೀವಿ ಸುಮ್ಮನೆ, ಅವ್ರುಗಳು ಮೊದ್ಲೇ ಸರಿ ಇಲ್ಲ, ಆಮೇಲೆ ಈ ಊರು ಹೊಸದವ್ರಿಗೆ ಅವರು ಒಂದ್ಸಲಿನೂ ಹೊರಗಡೆ ಬಂದಿಲ್ಲ ಅಂದ್ರೆ ಎಸ್ಪೆಷಲಿ ಕರ್ನಾಟಕ ಆಗ್ಲಿ ಅಥವಾ ಕೇರಳ ಆಗಲಿ ಬಂದೇ ಇಲ್ಲ ಅವರು, ಸುಮ್ಮನೆ ಬೇಡ ಗುರು, ಐವತ್ತು ಲಕ್ಷದ ವಿಷಯ ಅದು, ಸಣ್ಣ ಪುಟ್ಟ ಅಮೌಂಟ್ ಅಲ್ಲ, ನಾವೇ ಹೋಗ್ಬಿಟ್ಟು ಕರ್ಕೊಂಡ್ಬರ್ತೀವಿ ಅಂತ ಹೇಳ್ತಾನೆ ಎಕ್ಸು. ಹ್ಮ್ ಸರಿ ಆಯ್ತು ನಾವು ಬರ್ತೀವಿ ಅಂತ. ಬೇಡ ಬೇಡ ನಾವು ಹೋಗ್ಬಿಟ್ಟು ಕರ್ಕೊಂಡ್ಬರ್ತೀವಿ, ನೀನ್ ಯಾಕೆ ತಲೆ ಕೆಡ್ಸ್ಕೊಳ್ತೀಯಾ, ನಿಮ್ ಪಡೆಗೆ ನಾವು ಇರಿ, ನಾವು ತಗೊಂಡ್ಬರ್ತೀನಿ ಅಂದ್ಬಿಟ್ಟು ಎಕ್ಸ್ ಮತ್ತೆ ಗುಜರಾತಿ ಇಬ್ರು ಹೋಗ್ತಾರೆ. ಹೋಗ್ತಾನೆ ಅವನು ಕಾರಲ್ಲಿ ಕೂತಿದ ತಕ್ಷಣ ಈ ಅನ್ನದೇನಿದೆ ಅಕ್ಕಿ ಎಲ್ಲ ಅನ್ನದ ಓಡೆ ಏನ್ ಪೀಸ್ ಆಗಿರ್ತಾನೆ ಅನ್ನದ ಕಾಳು ಕೊಡ್ತಾನೆ ಅವನಿಗೆ. ನೋಡಿದ ತಕ್ಷಣ ಅದು ಓಡೆ ಸಣ್ಣದೊಂದೇ ಸಣ್ಣದು ಒಂದು ಪೀಸ್ ಇರುತ್ತೆ, ಐರನ್ ಪೀಸ್, ವೈರ್ ಪೀಸ್. ನೋಡ್ಬಿಟ್ಟು ಏನ್ ಸರ್ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂದ. ಗುರು ಇವಾಗ ಗೊತ್ತಾಗ್ಬಿಟ್ಟಿದೆ ಇವ್ರಿಗೆ, ಇವಾಗ ನಿಮ್ದು ಐಟಮ್ ಫೇಕು ಅಂತ ಹೇಳಿದ ತಕ್ಷಣ ಅವ್ರು ಅಟ್ಯಾಕ್ ಮಾಡ್ಕೊಳ್ತಾರೆ. ಯಾಕಂದ್ರೆ ಇವ್ರದೆಲ್ಲ ಒಂದು ಆ ದೊಡ್ಡ ಬ್ಯಾಚ್ ಇರುತ್ತೆ, ದೊಡ್ಡ ಗ್ಯಾಂಗ್ ಇರುತ್ತೆ. ಈ ಥರದ್ದೇನಾದ್ರು ಆಯ್ತು ಅಂದಿದ ತಕ್ಷಣ ಅವರು ಬೇರೆ ಬೇರೆ ಜಾಗದಲ್ಲಿ ಅಟ್ಯಾಕ್ ಮಾಡುವಂಥದ್ದು ಇದೆ. ಅದು ಮುಂದೆ ಹೇಳ್ತೀನಿ ನಾನು, ಮುಂದಿನ ಸನ್ನಿವೇಶಗಳಲ್ಲಿ ಹೇಳ್ತೀನಿ ಹೇಗೆ ಏನು ಅಂತ. ಆ ಸರಿ ಆಗಿದ ತಕ್ಷಣ ಅವನು ಕಾಲ್ ಕೂತಿದ ತಕ್ಷಣ ಅವನಿಗೆ ತೋರಿಸ್ದೆ, ಅವನು ಫುಲ್ ಶಾಕ್ ಆದ. ಆ ಸರಿ ಸರ್ ನಾನು ಒಂದು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ರೂಮಲ್ಲಿ ಇರೋರಿಗೆ ಫಸ್ಟ್ ಚೆಕ್ಔಟ್ ಮಾಡ್ಕೊಂಡು ದುಡ್ಡು ಎತ್ಕೊಂಡು ಹೊರಗಡೆ ಬಂದ್ಬಿಡಿ ಅಂತಾನೆ. ಸರಿ ಹಾಗೆ ಅವ್ರು ಹೊರಗಡೆ ಬಂದು ಹೋಗಿದ ತಕ್ಷಣ ಕಾರಲ್ಲಿ ಕೂತ್ಕೊಂಡು ಹೊರಟ್ಬಿಟ್ವಿ. ಅವರು ಗುಜರಾತ್ ಅವ್ರು ಮೂರು ಜನ, ಡ್ರೈವರು ಮತ್ತೆ ಎಕ್ಸ್, ಇಷ್ಟು ಜನ ಹೊರಟ್ಬಿಟ್ರು. ಆವಾಗ ಏನಾಗುತ್ತೆ, ಅಲ್ಲಿ ಹೋಗ್ತಾ ಇದ್ದಾಗ ಇವ್ರದ್ದು ಕಾಲ್ ಶುರು, ಯಾರು ಇಮಿಡಿಯೇಟರ್ದು, ಅಣ್ಣ ಎಲ್ಲಿ ಬಂದಿಲ್ಲ ಎಲ್ಲಿ ಬಂದಿಲ್ಲ ಅಂತ, ಬರ್ತಾ ಇದೀವಿ ಬರ್ತಾ ಇದೀವಿ ಅಂದ್ವಿ. ಆಮೇಲೆ ಏನಾಯ್ತೆ, ಆ ನಾವು ಕೇರಳ ಬಾರ್ಡರ್ ಬಿಡೋ ತನಕನೂ ಕರ್ನಾಟಕ ಬಾರ್ಡರ್ ಬಿಡೋ ತನಕನೂ ಅವ್ರಿಗೆ ನಾವು ಏನು ವಿಷಯ ಹೇಳಲ್ಲ. ಹಾಗೆ ಇಲ್ಲ ಸರ್ ಇಲ್ಲ ಸರ್ ಆಯ್ತು ಸರ್ ಆಯ್ತು ಅಂದ್ಕೊಂಡು ಹೇಳ್ಕೊಂಡ್ ಬರ್ತೇವೆ. ಆಮೇಲೆ ಇಲ್ಲಿ ಯಾವ್ದದು ಗುಂಡ್ಲುಪೇಟೆ ಗುಂಡ್ಲುಪೇಟೆ ಬಂದಿದ ತಕ್ಷಣ ಅವ್ನು ಕಾಲ್ ಪಿಕ್ ಮಾಡ್ತಾರೆ ಇವರು. ಕಾಲ್ ಪಿಕ್ ಮಾಡ್ಬಿಟ್ಟು ಹೇಳ್ತಾರೆ, ಅಲ್ಲ ಕಣೋ ನೀನು ಏನೋ ಯಾವುದೋ ಡುಬಾಕ್ದು ಒಂದು ಆದ್ರೆ ಯಾವ್ದೋ ಒಂದು ಫೇಕ್ ಐಟಮ್ ತೋರಿಸ್ಬಿಟ್ಟು ಅದು ಅಕ್ಕಿ ಅನ್ನದೊಳಗಡೆ ನೀನು ತಂತಿ ಇಟ್ಬಿಟ್ಟು ಮ್ಯಾಗ್ನೆಟ್ ತೋರಿಸಿ ನೀನು ಹಿಂಗ್ ಮಾಡ್ತಾ ಇದ್ದಿಲ್ಲ ಅಂದಿದ್ದಕ್ಕೆ, ಇಲ್ಲ ಸರ್ ಹಂಗೆಲ್ಲ ಇಲ್ಲ ಅಂತಾನೆ. ಏ ಇಲ್ಲ ಇಲ್ಲ ನೀನು ನಮ್ಗೇನು ಅಷ್ಟು ದೊಡ್ಡ ಅನ್ಕೋಬೇಡ ನೀನು, ನಾವು ಈ ವಾರದಲ್ಲಿ ಲಕ್ಷಾಂತರ ರೂಪಾಯಿ ಎಲ್ಲ ಕೋಟ್ಯಾಂತರ ರೂಪಾಯಿ ಹಾಳು ಮಾಡ್ಕೊಂಡಿದೀವಿ, ನಮಗೂ ಗೊತ್ತಿದೆ ಅಂತೆಲ್ಲ ಹೇಳಿದ್ಮೇಲೆ ಇವ್ರಿಗೆ ಗೊತ್ತಾಗುತ್ತೆ, ಓ ಇವನು ಗೊತ್ತಾಗೋಯ್ತು ಅಂದ್ಬಿಟ್ಟು. ಅವಾಗ ಏನು ಮಾಡ್ತಾರೆ, ಇಲ್ಲ ಸರ್ ಯಾರು ಸರ್ ಹೇಳಿದ್ದು ನಿಮ್ಗೆ, ಆ ಥರದ್ದು ಇಲ್ಲೇ ಇಲ್ವಲ್ಲ, ಬಾಂಬೆ ಅವ್ರಿಗೆ ನಾವು ಅದು ಇದನ್ನೇ ತೋರಿಸಿದ್ದು, ಬಾಂಬೆ ಅವ್ರು ನೋಡ್ಬಿಟ್ಟು ಓಕೆ ಮಾಡಿಲ್ವಾ ಸರ್ ಅಂತಾನೆ. ಬಾಂಬೆ ಅವ್ರು ನೋಡ್ಬಿಟ್ಟು ಓಕೆ ಮಾಡಿಲ್ವಾ, ಹಂಗಿದ್ರೆ ಬಾಂಬೆ ಅವ್ರಿಗೆ ನೀನು ಇದೇ ಐಟಮ್ ತೋರಿಸಿದ್ದು ಅಂದು. ಹ್ಞೂ ಬಾಂಬೆ ಅವ್ರಿಗೆ ಇದೇ ಐಟಮ್ ತೋರಿಸಿದ್ದು, ಮತ್ತೆ ಐಟಮ್ ಅದು ಹೊಟ್ಟೋಯ್ತು ಅಂತ ಹೇಳೋದಲ್ಲ ಅಂದ. ಸರ್ ಅವ್ರಿಗೆ ತೋರಿಸಿದ್ದು ಒರಿಜಿನಲ್ ಐಟಮೇ ನಾವು, ಬಟ್ ಏನಂದ್ರೆ ಅವರು ವ್ಯವಹಾರ ಸರಿ ಮಾಡ್ತಿರ್ಲಿಲ್ಲ, ಅದಕ್ಕೆ ನಾವು ಲಾಸ್ಟಲ್ಲಿ ಯಾವುದೋ ಒಂದು ಐಟಮ್ ತಂದ್ಬಿಟ್ಟು ಪವರ್ ಹೊಟ್ಟೋಯ್ತು ಅಂದಿದ್ದು ಅಂದ. ನಿನ್ ವ್ಯವಹಾರನೇ ಬೇಡಪ್ಪ ಅಂದ್ಬಿಟ್ಟು ಇವ್ರು ಕಟ್ ಮಾಡ್ಬಿಟ್ಟ. ಗುಂಡ್ಲುಪೇಟೆ ಬಿಟ್ಟು ಸ್ವಲ್ಪ ಮುಂದೆ ಬಂದಾಗ ಮತ್ತೆ ಫೋನ್ ಬಂತು ಅವನಿಗೆ. ಫೋನ್ ಬಂದಾಗ ಏನ್ ಹೇಳ್ದ, ಅಣ್ಣ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅದು ಅಂದ. ಇಲ್ಲಪ್ಪ ಅದು ಬಿಡು, ನಿಮ್ ವ್ಯವಹಾರನೇ ಬೇಡ ನಮ್ಗೆ, ಯಾಕಂದ್ರೆ ನಿಮ್ದು ಫೇಕ್ ಐಟಮ್ ಅದು, ಡೂಪ್ಲಿಕೇಟ್ ಐಟಮ್ ಅಂದ. ಅಣ್ಣ ಅಣ್ಣ ಬೇಜಾರ್ ಮಾಡ್ಕೋಬಿಡಿ, ಅದು ಇರೋದು ಒರಿಜಿನಲ್ ಐಟಮೇ ಅದು, ಬಟ್ ಏನಂದ್ರೆ ಬರೋರು ಎಂಥವ್ರು ಏನೋ ಅಂದ್ಬಿಟ್ಟು ಸುಮ್ಮನೆ ಫೇಕ್ ಐಟಮ್ ನಿಮ್ಗೆ ತೋರಿಸಿದ್, ಡೂಪ್ಲಿಕೇಟ್ ಐಟಮ್, ಬಟ್ ಒರಿಜಿನಲ್ ಇದೆ ಅಣ್ಣ ಅದ. ಒರಿಜಿನಲ್ ಇದ್ರೆ ಒಂದು ಕೆಲಸ ಮಾಡಪ್ಪ, ನೀನು ಇಲ್ಲಿ ಕರ್ನಾಟಕಕ್ಕೆ ತಂದ್ಬಿಡು, ಇಲ್ಲೇ ವ್ಯವಹಾರ ಮಾಡೋಣ, ನೀನು ಏನು ಹೇಳ್ತೀಯ ದುಡ್ಡು ಕೊಡ್ತೀನಿ, ನೀನು ಐಟಮ್ ತೊಗೊಂಬ, ಶೋ ಟೆಸ್ಟಿಂಗ್ ನೋಡ್ತೀವಿ, ಓಕೆ ಆಗಿದ ತಕ್ಷಣ ನೀನು ಏನು ಹೇಳ್ತೀಯ ಅಷ್ಟು ಅಮೌಂಟ್ ಕೊಡ್ತೀನಿ ಅಂದ್ಬಿಟ್ಟು ಗುಜರಾತಿ ಹೇಳ್ತಾನೆ. ಅವಾಗ ಇವರು ಗೊತ್ತಾಗಿತ್ತು ಇವರು ಯಾವುದಕ್ಕೂ ಬಗ್ಗಲ್ಲ, ಇವ್ರು ಗೊತ್ತಾಗ್ಬಿಟ್ಟಿದೆ ಅಂದ್ಬಿಟ್ಟು. ಅವತ್ತಾದ ಅದಾದ್ಮೇಲೆ ಇವರು ಫೋನ್ ಸುಮಾರು ದಿನ ಮಾಡಿದ್ರು, ಇಲ್ಲ ಇವತ್ತು ತರ್ತೀವಿ ನಾಳೆ ತರ್ತೀವಿ ನಾಳೆ ತರ್ತೀವಿ ಅಂದ್ಬಿಟ್ಟು ಹೇಳಿ ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ದಿನ ಹಿಂಗೆ ಇವತ್ತು ನಾಳೆ ಇವತ್ತು ನಾಳೆ ಅನ್ಕೊಂಡು ಕೊನೆಗೆ ಅವ್ರು ಬರಲೇ ಇಲ್ಲ.
ಹಾಗಾಗಿ ಇದರಲ್ಲಿ ಈ ತರ ಮೋಸಗಳು ಅಂದ್ರೆ ಅವ್ರ ಜಾಗಕ್ಕೆ ಹೋಗೋ ತನಕ ಒಂದು, ಹೋದ್ಮೇಲೆ ಒಂದು, ಬೈ ಚಾನ್ಸ್ ಅಲ್ಲಿ ಐಟಮ್ ಓಕೆ ಆಗಿಲ್ಲ ಅಂತ ಅವ್ರ ಜಾಗದಲ್ಲಿ ಹೇಳಿದ ತಕ್ಷಣ ಅವರು ಹೆಂಗಾದ್ರೂ ಮಾಡಿ ಇವ್ರನ್ನ ಕ್ಯಾಚ್ ಹಾಕೊಂಡು ದುಡ್ಡು ಕಿತ್ಕೋಬೇಕಷ್ಟೇ, ದುಡ್ಡು ಕೀಳಕ್ಕೆ ಅಂತಾನೆ ಅವ್ರು ಇರೋದು. ಈ ತರ ಆ ಗುಜರಾತಿ ಒಂದು ಐವತ್ತು ಲಕ್ಷ ಈ ಎಕ್ಸ್ ಏನಿದಾನೆ ಎಕ್ಸ್ ಉಳಿಸದ. ಹಾಗಾಗಿ ಈ ಗುಜರಾತಿ ಮತ್ತೆ ಒಂದು ತುಂಬಾ ಒಳ್ಳೆ ರಿಲೇಶನ್ಶಿಪ್ ಇದೆ. ಅವನು ಯಾವುದೇ ಐಟಮ್ ಈ ತರ ಇದೆ ಅಂತ ಹೇಳಿದ್ರೆ ಕಣ್ಣು ಮುಚ್ಕೊಂಡು ದುಡ್ಡು ಹಾಕೋ ಲೆವೆಲ್ ಅಲ್ಲಿ ಅವ್ರಿದ್ರು.
Maayaloka ಇದು ಮೋಸದ ಜಾಲ. Be alert.